ಐದನೇ ತಾರೀಕಿಗೆ ನಮ್ಮ ಸೂರ್ಯನಾರಾಯಣ ರೆಡ್ಡಿ ಸರ್ ಅವ್ರದ್ದು ಹುಟ್ಟಿದ ಹಬ್ಬ ಇತ್ತು. ಆ ಹುಟ್ಟಿದ ಹಬ್ಬ ದಿವಸ ನಮ್ಮ ಐದ್ನೂರು ಗೋಗುಡುಗೆ ಆಹಾರ ಕೊಟ್ಟಿದ್ರು. ಅವರು ಪ್ರತಿ ವರ್ಷ ಹುಟ್ಟಿದ ಹಬ್ಬಗೆ ಗೋಗುಡುಗೆ ಏನೋ ಆದ್ರೆ ದಾನ ಮಾಡ್ತಿರ್ತಾರ. ಗೋಗುಡು ಆಶೀರ್ವಾದಲಿದ್ದ ನಮ್ಮ ಸಾರು ಚೆನ್ನಾಗಿರ್ಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಸರ್, ಇದು ಗೋಶಾಲ ನಮ್ಮ ಬಳ್ಳಾರಿನಲ್ಲಿ ಕನಕಲ್ ರೋಡ್ನಲ್ಲಿ ಇರೋದು, ಆಂಧ್ರ ರಸ್ತೆ ಈ ಗೋಶಾಲ ಇರೋದು. ಈ ಗೋಶಾಲ ಆ್ಯಕ್ಚುಲಿ ಬಾರ ಓಲ್ಡ್ ಗೋಶಾಲ, ನೈನ್ಟೀನ್ ಥರ್ಟಿ ಟೂಲಿಂದ ಈ ಗೋಶಾಲ ನಡೆಸ್ತಿದೆ. ರಾಜಸ್ಥಾನ್ ಸಮಾಜ ಅವರು ಕಡೆಲಿದ್ದ ಈ ಗೋಶಾಲ ಎಲ್ಲ ನಡೆಸಿದ್ದಾರೆ. ನಮ್ಮ ಗೋಶಾಲೆಯಲ್ಲಿ ಹತ್ರ ಹತ್ರ ಒಂದು ಐದ್ನೂರು ದನಗಳು ಇದೆ. ಅದ್ರಲ್ಲಿ ಎಲ್ಲವೂ ವಯಸ್ಸಾಗಿರೋದು ದನಗಳು ಇದೆ. ಕೆಲವು ಟೈಮ್ ಕೆಲವು ರೈತರು ಅವ್ರಿಗೆ ಸಾಕಕ್ಕೆ ಆಗಲ್ಲ, ಅವರು ಕಟಗರಿಗೆ ಕೊಡಬಾರ್ದು ಅಂತೆ ಅವರು ಗೋಶಾಲೆನಲ್ಲಿ ಕೊಟ್ಟು ಹೋಗ್ತಾರ. ಇಲ್ಲಾಂದ್ರೆ ತ ಆಮೇಲೆ ರೋಡ್ನಲ್ಲಿ ಆಕ್ಸಿಡೆಂಟ್ ಆಗಿರೋದು, ನೋವು ಆಗಿರೋದು, ಯಾರೋ ಓನರ್ ಇಲ್ಲ, ಅವು ಎಲ್ಲ ನಾವು ತಗೊಂಬಂದು ಇಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ತೀವಿ. ಅವುಗಳು ಎಲ್ಲ ಸಾಕ್ತೀವಿ. ಪ್ಲಸ್ ಎಲ್ಲರೂ ಜನ ಎಲ್ಲ ದಾನಿಗಳು ಬರ್ತಾರ. ಪಬ್ಲಿಕ್ದು ತುಂಬ ಸಪೋರ್ಟ್ ಇದೆ. ಅವ್ರ ಕಡೆಯಲ್ಲಿದ್ದ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಎಲ್ಲ ತುಂಬ ಜನ ಬಂದು ಬೆಲ್ಲ, ಊಟ, ವೆಜಿಟೇಬಲ್ಸು, ಬನಾನಾ ಈ ಥರ ಎಲ್ಲ ಐಟಮ್ ಕೊಟ್ಟು ಹೋಗ್ತಾರೆ. ಅವ್ರ ಕೈಯಲ್ಲಿದ್ದ ಕೂಡ ತಿನ್ನಿಸಿ ಹೋಗ್ತಾರೆ. ಹಾ, ಒಬ್ರೊಬ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಇರ್ತತೆ, ಬರ್ಡೇ ಇರ್ತತೆ, ಅವ್ರಿಗೂ ಕೂಡ ಆ ಖುಷಿಲಿದ್ದ ಗೋಶಾಲೆನಲ್ಲಿ ಏನೇನು ಮಾಡೋಣ ಅಂತ ಅವ್ರು ಕೂಡ ಬರ್ತಾರೆ.
ಸರ್, ನಾನು ಗೋಶಾಲೆನಾಗ ಕೆಲಸ ಮಾಡ್ತೀನಿ. ಇಲ್ಲಿ ಜಗ್ಗಿ ಆಕ್ಸಿಡೆಂಟ್ ಆಗಿದ್ದು ತರ್ತಿದಾರೆ. ಒಂದು ಕೂಡ ಗಾಯ ಆಗ್ಬಿಟ್ಟಿರ್ತಾವ, ಕಾಲು ಹೋಗ್ಬಿಟ್ಟಿರ್ತಾವ, ಅದೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದು ನಾನೇ ಮಾಡ್ತಿರ್ತೀನಿ. ಹಾಂ, ಜಗ್ಗಿ ನೋವು ಆಗಿರ್ತಾವ ಇವಕ್ಕೆ. ಕಾಲು ಕಟ್ಟಾಗಿ ಇದಾಗಿದ್ದು ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಮಾಡ್ತಿರ್ತೀನಿ. ಇದು ದಯಮಾಡಿ ಅಲ್ಲಿ ಗೋಶಾಲ ಇದ್ರಾಗ ರೋಡಾಗ ಮಕ್ಕೊಂಡಿರ್ತಾವ ಆಕಳುಗಳು ಕೂಡ. ಈ ಡ್ರೈವಿಂಗ್ ಎಲ್ಲ ಮ್ಯಾಗೆ ಓಡಿಸ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ಸ್ವಲ್ಪ ನಿಧಾನದಿಂದ ಹೋಗ್ಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ ಸರ್.
Happy birthday to you. Happy birthday to you. Happy birthday to you.
ಬಾ, ಮುಂದಕ್ಕೆ ಹೋಗೋಣ ಬಾ.
ಸಾರಿಗೆ.